ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ಮತ್ತೊಮ್ಮೆ ಸ್ವಾಗತ. ನವರಾತ್ರಿ ಮೊದಲ ದಿನ ನಾವೆಲ್ಲರೂ ತಾಯಿ ಶೈಲಪುತ್ರಿಯನ್ನ ಪೂಜಿಸ್ತೇವೆ. ಅದೇ ರೀತಿ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯನ್ನ ಆರಾಧಿಸಲಾಗುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಬ್ರಹ್ಮಚಾರಿಣಿಯನ್ನ ಪೂಜಿಸೋದ್ರಿಂದ ವ್ಯಕ್ತಿಯ ಪ್ರತಿಯೊಂದು ಸಂಕಷ್ಟಕ್ಕೂ ಕೂಡ ಪರಿಹಾರ ಸಿಗುತ್ತೆ. ತಪಸ್ಸು, ತ್ಯಾಗ, ಪರಿತ್ಯಾಗ, ನೈತಿಕತೆ ಮತ್ತು ಸಂಯಮ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದ್ರೆ ಬ್ರಹ್ಮಚಾರಿಣಿಯ ದೇವಿಯನ್ನ ಯಾವ ರೀತಿ ಪೂಜೆ ಮಾಡಬೇಕು, ಮಂತ್ರ, ಹೂವು ಪ್ರತಿಯೊಂದನ್ನು ಕೂಡ ನಾವು ನೈವೇದ್ಯ ಯಾವೆಲ್ಲ ಇಡಬಹುದು, ಹಾಗೆಯೇ ಯಾವ ಸಮಯದಲ್ಲಿ ನಾವು ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬೇಕು ಅಂತ ಇವತ್ತಿನ ಮಾಹಿತಿಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ.
ನವರಾತ್ರಿಯ ಎರಡನೇ ದಿನ ದ್ವಿತೀಯ ತಿಥಿಯಲ್ಲಿ ಬ್ರಹ್ಮಚಾರಿಣಿ ದೇವಿಯನ್ನು ನಾವು ಪೂಜೆಯನ್ನು ಮಾಡಲಾಗುತ್ತೆ. ಆಶ್ವಯುಜ ಮಾಸ ಶುಕ್ಲ ಪಕ್ಷ ದ್ವಿತೀಯ ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಬೆಳಗ್ಗಿನ ಜಾವ ಎರಡು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭವಾದರೆ, ಬುಧವಾರ ಇಪ್ಪತ್ನಾಲ್ಕನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಸ್ನೇಹಿತರೆ, ನಾವು ಮಂಗಳವಾರ ದಿನ ಬ್ರಹ್ಮಚಾರಿಣಿ ಅಮ್ಮನವರನ್ನ ದ್ವಿತೀಯ ತಿಥಿಯಲ್ಲಿ ಪೂಜೆಯನ್ನು ಮಾಡಬೇಕು.
ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸುವಂಥದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಅನ್ನೋ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಬ್ರಹ್ಮಚಾರಿಣಿ ದೇವಿಯನ್ನ ನವರಾತ್ರಿಯಲ್ಲಿ ಪೂಜೆಯನ್ನ ಮಾಡುವಂಥದ್ದು ಅತ್ಯಂತ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಹಾಗಿದ್ರೆ ಬ್ರಹ್ಮಚಾರಿಣಿ ಯಾರು? ಬ್ರಹ್ಮಚಾರಿಣಿ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಳೋಣ. ಬ್ರಹ್ಮಚಾರಿಣಿ ಪಾರ್ವತಿ ದೇವಿಯ ಎರಡನೇ ಅವತಾರ. ಬ್ರಹ್ಮಚಾರಿಣಿ ಅಂದ್ರೆ ಮದುವೆಯಾಗದ ಯುವತಿ. ದಕ್ಷ ಮಹಾರಾಜನ ಮಗಳಾದ ಸತೀದೇವಿ ಯಜ್ಞದ ಬೆಂಕಿಗೆ ಆಹುತಿಯಾದ ನಂತರ ಪರ್ವತಗಳ ರಾಜನಾದ ಹಿಮವಾನನ ಮಗಳಾಗಿ ಪಾರ್ವತಿಯಾಗಿ ಜನಿಸ್ತಾಳೆ. ಈ ಜನ್ಮದಲ್ಲೂ ಶಿವನನ್ನ ಮದುವೆಯಾಗಲು ಬಯಸಿದ ಪಾರ್ವತಿಯು ಭಕ್ತಿಯಿಂದ ಅತ್ಯಂತ ಕಠಿಣ ತಪಸ್ಸನ್ನು ಮಾಡಲಾರಂಭಿಸ್ತಾಳೆ. ಸಾವಿರಾರು ವರ್ಷಗಳವರೆಗೆ ಹಣ್ಣು ಮತ್ತು ಹೂಗಳನ್ನ ಹಾಗೂ ಎಲೆಗಳನ್ನ ಸೇವಿಸುತ್ತಾ ಹೀಗೆ ಶಿವನನ್ನ ಅತಿಯಾದ ಪ್ರೀತಿಯಿಂದ ಪ್ರೀತಿಸುತ್ತಾ ಆಕಾಶವನ್ನ ಹೊದಿಕೆಯಾಗಿ ಭೂಮಿಯನ್ನ ಹಾಸಿಗೆಯಾಗಿಸಿ ನೆಲದ ಮೇಲೆಯೇ ಮಲಗುತ್ತಾಳೆ. ಈ ಕಠಿಣ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾಗಿ, ಜೀವನದಲ್ಲಿ ಯಾರೂ ಮಾಡದ ಕಠಿಣ ತಪಸ್ಸನ್ನು ನೀನು ಮಾಡಿದ್ದೀಯ, ಶಿವನ ಮೇಲಿರುವ ಪ್ರೀತಿ ನಿಜವಾದದ್ದು, ಈ ಜನ್ಮದಲ್ಲಿ ಶಿವನನ್ನೇ ಪತಿಯಾಗಿ ಪಡೆಯುವೆ ಎಂದು ಆಶೀರ್ವಾದವನ್ನ ಮಾಡ್ತಾನೆ. ಹೀಗೆ ಕಠೋರವಾದ ತಪಸ್ಸು ಮಾಡಿದ ಪಾರ್ವತಿಯು ಬ್ರಹ್ಮಚಾರಿಣಿ ಎಂಬ ಹೆಸರನ್ನ ಪಡೆಯುತ್ತಾಳೆ ಸ್ನೇಹಿತರೆ. ಮುಂದೆ ಶಿವನು ಈ ಬ್ರಹ್ಮಚಾರಿಣಿಯನ್ನ ಪತ್ನಿಯಾಗಿ ಸ್ವೀಕರಿಸುತ್ತಾನೆ. ಇನ್ನು ಬ್ರಹ್ಮಚಾರಿಣಿಯನ ವರ್ಣನೆ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಬ್ರಹ್ಮಚಾರಿಣಿಯು ಬಿಳಿ ಬಟ್ಟೆಗಳನ್ನ ಧರಿಸಿ ಶಾಂತಿಯುತ ಮತ್ತು ಆಹ್ಲಾದಕರ ನೋಟದಲ್ಲಿ ಈಕೆಯನ್ನ ಕಾಣಬಹುದು. ಆಕೆ ಒಂದು ಕೈಯಲ್ಲಿ ಜಪಮಾಲೆ ಮತ್ತು ಇನ್ನೊಂದು ಕೈಯಲ್ಲಿ ಸಾಂಪ್ರದಾಯಿಕ ನೀರಿನ ಮಡಿಕೆಯಾದ ಕಮಂಡಲವನ್ನ ಹಿಡಿದಿದ್ದಾಳೆ. ಪುರಾಣಗಳ ಪ್ರಕಾರ ಬ್ರಹ್ಮಚಾರಿಣಿ ಶಿವನಿಗಾಗಿ ಅತ್ಯಂತ ಕಠಿಣ ತಪಸ್ಸನ್ನ ಮಾಡಿದಳು ಅಂತ ನಂಬಲಾಗಿದೆ ಸ್ನೇಹಿತರೆ.
ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾಳೆ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆಯದು. ಇನ್ನು ಪೂಜಾ ವಿಧಾನ ಯಾವ ರೀತಿ ಇರಬೇಕು ಅಂದ್ರೆ, ಶಾರದೆಯ ನವರಾತ್ರಿಯ ಎರಡನೇ ದಿನ ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ಸ್ನಾನವನ್ನ ಮಾಡಿ ಶುಭ್ರವಾದ ಬಟ್ಟೆಯನ್ನ ಧರಿಸಬೇಕು. ಈ ದಿನ ವಿಶೇಷವಾಗಿ ತಿಳಿ ಹಸಿರು ಬಣ್ಣದ ಬಟ್ಟೆಯನ್ನ ಧರಿಸುವಂಥದ್ದು ವಿಶೇಷತೆ. ಹಾಗೇನೆ ತಾಯಿಗೆ ತುಂಬಾನೇ ಪ್ರಿಯವಾದಂಥ ಹೂಗಳಂದ್ರೆ ಬಿಳಿ ಹೂಗಳು, ಹಾಗೇನೆ ಪತ್ರೆಯಲ್ಲಿ ಬಿಲ್ವಪತ್ರೆ ಅತ್ಯಂತ ಶ್ರೇಷ್ಠವಾದದ್ದು. ಹಾಗೇನೆ ಹೂವು, ಅರಿಶಿಣ, ಕುಂಕುಮ, ಅಕ್ಷತೆ, ಶ್ರೀಗಂಧವನ್ನ ಅರ್ಪಿಸಿ ಪಂಚೋಪಚಾರಗಳನ್ನ ದೇವಿಗೆ ಮಾಡ್ಬೇಕು. ಹಾಗೇನೆ ದೀಪ, ಧೂಪ, ಹಾಗೇನೆ ಧೂಪ ದ್ರವ್ಯ ಮತ್ತೆ ದೀಪಗಳನ್ನ ಬೆಳಗಿಸುವ ಮೂಲಕ ನಾವು ದೇವಿಯನ್ನ ನಾವು ಆರಾಧನೆಯನ್ನ ಮಾಡ್ಬೇಕು. ಅಷ್ಟೇ ಅಲ್ಲದೆ ಈ ದಿನ ಬ್ರಹ್ಮಚಾರಿಣಿಯ ಅಷ್ಟೋತ್ತರಗಳನ್ನ ಹೇಳುವಂಥದ್ದು ಕೂಡ ತುಂಬಾನೇ ಒಳ್ಳೇದು. ಹಾಗೇನೆ ಮಂತ್ರಗಳೇನಾದ್ರು ಬಂದ್ರೆ ಅದನ್ನು ಕೂಡ ನೀವು ಪಠಣೆಯನ್ನ ಮಾಡ್ಬೋದು. ಪಂಚಾಮೃತದಿಂದ ನೀವು ನೈವೇದ್ಯವನ್ನ ಅರ್ಪಿಸಿ ಸಿಹಿ ತಿಂಡಿಗಳನ್ನ ಕೂಡ ಅರ್ಪಿಸ್ಬೋದು. ಇನ್ನ ದೇವಿಗೆ ತುಂಬಾನೇ ಪ್ರಿಯವಾದಂತ ನೈವೇದ್ಯ ಅಂದ್ರೆ ಸಕ್ಕರೆ ಮತ್ತು ಬೆಲ್ಲದಿಂದ ಮಾಡಿದಂಥ ನೈವೇದ್ಯವನ್ನ ಯಾವುದಾದ್ರೂ ಸರಿ ನಾವು ಅರ್ಪಿಸ್ಬೋದು ಸ್ನೇಹಿತರೆ. ಇನ್ನು ಬ್ರಹ್ಮಚಾರಿಣಿ ದೇವಿಯವರ ಬೀಜ ಮಂತ್ರ ಯಾವುದು ಅಂತ ನೋಡೋದಾದ್ರೆ, ಓಂ ದೇವಿ ಬ್ರಹ್ಮಚಾರಿಣಿ ನಮಃ ಎಂಬ ಮಂತ್ರವನ್ನ ನಾವು ಎರಡು ಬಾರಿ ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ನಾವು ಪಠಣೆಯನ್ನ ಮಾಡ್ಕೋಬಹುದು. ಈ ರೀತಿ ಸರಳವಾದ ಮಂತ್ರವನ್ನ ನೀವು ಪ್ರತಿದಿನವೂ ಕೂಡ ಹೇಳ್ತಾ ಬನ್ನಿ. ಅಥವಾ ನಮ್ಗೆ ಯಾವುದು ಹೇಳೋದಕ್ಕೆ ಬರಲ್ಲ ಅಂದ್ರೆ ಓಂ ಧೂಮ್ ದುರ್ಗಾಯ ನಮಃ ಎಂಬ ಮಂತ್ರವನ್ನು ಕೂಡ ನಾವು ಹೇಳ್ಬಹುದು. ಇನ್ನು ಈ ಬ್ರಹ್ಮಚಾರಿಣಿ ದೇವಿಯ ಪೂಜೆಯಿಂದ ನಮ್ಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ನೋಡೋದಾದ್ರೆ, ಬ್ರಹ್ಮಚಾರಿಣಿಯನ್ನ ಪೂಜಿಸುವ ಪ್ರತಿಯೊಬ್ಬರಿಗೂ ಕೂಡ ಸಂತೋಷದ ದಾಂಪತ್ಯ ಜೀವನ ಪಡೆಯುತ್ತಾರೆ. ಅವಿವಾಹಿತರಿಗೆ ಉತ್ತಮ ಜೀವನ ಸಂಗತಿ ಕೂಡ ಈ ಒಂದು ಪೂಜೆಯನ್ನ ಮಾಡೋದ್ರಿಂದ ಸಿಗುತ್ತೆ. ಜೀವನದಲ್ಲಿ ಶಾಂತಿ, ಸಂತೋಷ ಪ್ರಾಪ್ತಿಯಾಗುತ್ತೆ ಅಂತ ನಂಬಲಾಗುತ್ತೆ. ತನ್ನ ಯಾರೆಲ್ಲ ಭಕ್ತರು ಅತ್ಯಂತ ಪ್ರೀತಿಯಿಂದ ಹಾಗೆ ಶ್ರದ್ಧಾಭಕ್ತಿಯಿಂದ ಪೂಜಿಸ್ತಾರೋ ಬ್ರಹ್ಮಚಾರಿಣಿ ದೇವಿ ಅವರಿಗೆ ಬುದ್ಧಿವಂತಿಕೆ ಹಾಗೂ ಸಂತೋಷವನ್ನ ನೀಡುತ್ತಾಳೆ. ಜೀವನದಲ್ಲಿ ಯಾವುದೇ ಕಠಿಣ ಸಮಸ್ಯೆಗಳಿದ್ರೂ ಕೂಡ ಪ್ರತಿಯೊಂದಕ್ಕೂ ಕೂಡ ಶಾಶ್ವತ ಪರಿಹಾರ ಅನ್ನೋದು ಸಿಗುತ್ತೆ. ಸಂಕಷ್ಟಗಳಿಂದ ದೂರ ಆಗ್ತಾರೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಇನ್ನು ವೈದಿಕ ಪಂಚಾಂಗದ ಪ್ರಕಾರ ಶಾರದೆಯ ನವರಾತ್ರಿಯ ಎರಡನೇ ದಿನದ ಪೂಜೆಯು
ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಎರಡು ಗಂಟೆ ಐವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಬುಧವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದವರೆಗೂ ಕೂಡ ಇರುತ್ತೆ.
ಇದರ ನಂತರ ನವರಾತ್ರಿ ಹಬ್ಬದ ತೃತೀಯ ತಿಥಿ ಆರಂಭವಾಗುತ್ತದೆ. ಈ ಸಮಯದಲ್ಲಿ ಮಹಾದೇವನು ಮಾತೃದೇವತೆ ಮಹಾಗೌರಿಯೊಂದಿಗೆ ಕೈಲಾಸದಲ್ಲಿ ಆಸೀನನಾಗುತ್ತಾನೆ ಅಂತ ಹೇಳಲಾಗುತ್ತೆ. ಶಿವಶಕ್ತಿಯನ್ನ ಶಿವಯೋಗದಲ್ಲಿ ಪೂಜಿಸೋದ್ರಿಂದ ವ್ಯಕ್ತಿಯ ಪ್ರತಿಯೊಂದು ಆಸೆಯು ಕೂಡ ಈಡೇರುತ್ತೆ. ಇದರೊಂದಿಗೆ ಸಂತೋಷ, ಸಮೃದ್ಧಿ ಮತ್ತು ಆದಾಯವು ಕೂಡ ಹೆಚ್ಚಾಗುತ್ತೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಪಾರ್ವತಿಯ ಎರಡನೇ ರೂಪವಾದಂತಹ ಬ್ರಹ್ಮಚಾರಿಣಿಯನ್ನ ಆರಾಧನೆಯನ್ನ ಮಾಡಿ ದೇವಿಗೆ ಹೂವು, ಹಣ್ಣು, ಅಕ್ಷತೆ, ಶ್ರೀಗಂಧ, ಕುಂಕುಮವನ್ನ ಅರ್ಪಿಸಿ ದೀಪ, ಧೂಪ ದ್ರವ್ಯಗಳಿಂದ ನೀವು ಪೂಜೆಯನ್ನ ಮಾಡಿ, ನೀವು ಮಂತ್ರಗಳನ್ನ ಪಠನೆಯನ್ನ ಮಾಡಿ, ಆರತಿಯನ್ನ ಮಾಡಿ, ಉಪವಾಸ ಇದ್ದು ಇಡೀ ದಿನ ನೀವು ಬ್ರಹ್ಮಚಾರಿಣಿಯನ್ನ ಆರಾಧನೆಯನ್ನ ಮಾಡೋದ್ರಿಂದ ಜೀವನದಲ್ಲಿ ಎಂತಹ ಸಂಕಷ್ಟಗಳೇ ಇದ್ರೂ ಕೂಡ ಹಾಗೇನೆ ಮಂಗಳ ದೋಷ ಇದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಜೀವನದಲ್ಲಿ ನಿಮ್ಗೆ ಸಂತಾನ ಅಪೇಕ್ಷೆ ಉಳ್ಳವರು, ಹಾಗೇನೆ ವಿವಾಹದಲ್ಲಿ ದೋಷ ಇದ್ದವರು, ಇಂಥವರು ಕೂಡ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ನಮ್ಗೆ ಅಡೆತಡೆ ಬರ್ತಿದೆ ಅನ್ನೋರು ನೀವು ಬ್ರಹ್ಮಚಾರಿಣಿಯನ್ನ ಆರಾಧನೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನವರಾತ್ರಿಯಲ್ಲಿ ಒಂದು ದಿನನಾದ್ರೂ ಸರಿ ನೀವು ಪೂಜೆಯನ್ನ ಮಾಡಿ. ಹಾಗೇನೆ ನೀವು ಬ್ರಹ್ಮಚಾರಿಣಿ ದೇವಿಯನ್ನ ನಾಳೆ ಪೂಜೆಯನ್ನ ಮಾಡೋದ್ರಿಂದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸ್ತಾ ಬರುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.